ಮೇಡಮ್?
ಹಾಂ, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ?
ನನಗೆ ಅದರಲ್ಲಿ ಗಿಲ್ಲಿ, ಆಮೇಲೆ ಇವಳು ಕಾವ್ಯ, ಆಮೇಲೆ ಅಶ್ವಿನಿ ಮೇಡಮ್, ಇವ್ರು ಮೂರು ಜನ ತುಂಬಾ ಇಷ್ಟ.
ಅಶ್ವಿನಿ ಮತ್ತೆ ಅಶ್ವಿನಿ ಅವ್ರು ಯಾವಾಗ್ಲೂ biggboss ಮನೇಲಿ ಕಿರಿಕ್ ಮಾಡ್ತಾನೆ ಇರ್ತಾರೆ.
ಮಾಡ್ತಾರೆ, ಅದು ಪ್ರಾಬ್ಲಮ್ ಅಂತ ಇರುತ್ತೆ ಅಲ್ವಾ, ಅವ್ರ ಮೇಲೊಂದು ಹೇಳ್ಬಾರ್ದು ಏನೂ. ಅವ್ರದ್ದೊಂದು ಪ್ರಾಬ್ಲಮ್ ಅಂತ ಇದ್ದಾಗ ಹೋಗಿ, ಈಗ ನಮ್ಗೆ ಯಾರು ಏನಾರು ಅಂದರೆ ನಮಗೂ ಕೋಪ ಬರುತ್ತಲ್ವಾ, ಆ ಥರ ಆಟದಲ್ಲಿ ಬಂದೇ ಬರುತ್ತೆ. ಅದೆಲ್ಲ ಒಂದು ತಪ್ಪು ಅಂತ ತಿಳ್ಕೊಬಾರ್ದು. ಅವ್ರು ಕೋಪನೂ ಮಾಡ್ಕೋತಾರೆ, ಆಮೇಲೆ ಸಮಾಧಾನಾಗೂ ಇರ್ತಾರೆ. ಯಾವ ಟೈಮಲ್ಲಿ ಹೆಂಗೆ ಆಟ ಆಡಬೇಕೋ ಆ ಥರದಲ್ಲೂ ಆಡ್ತಾರೆ. ಅವ್ರೊಂದು ಕೋಪ ಮಾಡ್ಕೊಂಡವ್ರೆ ಅಂತ ದುಶ್ಮನ್ ಥರ ನೋಡಬಾರ್ದು ಅವ್ರನ್ನ. ಎಲ್ಲ ರೀತಿಲೂ ಇರ್ತಾರಲ್ವ ಅವರು.
ಆದ್ರೆ ಒಂದ್ಸರಿ ಚಂದ ಬರೀ ಪ್ರತಿ ಸರನು ಅಶ್ವಿನಿ ಅವರು ಬರೀ ವಾರ್ನಿಂಗ್ ತಗೊಳ್ತಾನೆ ಇರ್ತಾರೆ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ.
ಹಾಂ,
ಸೊ ಇದಕ್ಕೇನ್ ಹೇಳ್ತೀರಾ? ಅಂದ್ರೆ ಪ್ರತಿ ಸರಿನೂ ತಪ್ಪು ಮಾಡಿದ್ರೆ ಯಾರು ಅಕ್ಸೆಪ್ಟ್ ಮಾಡ್ಕೊಳಂಗಿಲ್ಲ ಅಲ್ಲ ಅವ್ರು.
ಮಾಡ್ಕೊಳ್ಳಲ್ಲ, ಅದಂತೂ ನಿಜಾನೇ. ಬಟ್
ಮತ್ತೆ ಹಿಂಗಾದ್ರೆ ಅವ್ರು ಆಟ ಆಡೋದು ಎಲ್ಲೋ ಅವ್ರಿಗೆ ಮುಳುವಾಗ್ತದ ಅಂತ.
ಅವ್ರು ಆಟ ಆಡೋದೇನು ಮುಳುವು ಆಗಲ್ಲ, ಅದು ಜಯಿಸ್ತಾರೆ. ಬಟ್ ಅವರು ಇರೋದು ಇದ್ದಂಗೆ ಹೇಳ್ಬಿಡ್ತಾರಲ್ಲ, ಅದು ಯಾರಿಗೂ ಇಷ್ಟ ಆಗಲ್ಲ. ಅದೊಂದು ಕೋಪ ಅಂತ ಅನ್ನಿಸ್ಬಿಡುತ್ತೆ ಸಡನ್ನಾಗೆ ಅಲ್ವ. ಅವ್ರ ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಅದೊಂದೇ ಅವ್ರಿಗೆ ಮೂಲ ಆಗಿರೋದು ಅಷ್ಟೇ.
ಯಾರು ವಿನ್ ಆಗ್ತಾರೆ ಈ ಸಲ biggboss ಅಲ್ಲಿ?
ಈ ಸಲ ನನಗೇನೋ ಗಿಲ್ಲಿ ಅನ್ನಿಸ್ಕತ್ತೆ.
ಆ, ಗಿಲ್ಲಿ ಜೊತೆಗೆ ಯಾರು ರನ್ನರ್ ಅಪ್ ಆಗ್ಬೋದು?
ರನ್ನರ್ ಅಪ್ ಕಾವ್ಯ.